ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಜ್ಜಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಬಜ್ಜಿನ ಹೇಗೆ ಮಾಡೋದು ಅಂತ. ತುಂಬ ಗರ್ಗರಿಯಾಗಿ ಬರಬೇಕು ಅಂದರೆ ನಾನು ತೋರಿಸ್ತಾ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ನೋಡಿ, ತುಂಬಾ ಗರ್ಗರಿಯಾಗಿ ಬರುತ್ತೆ. ತಿಂದೇ ಡಯಟ್ ಮಾಡೋವಂಥವ್ರು, ತಿಂದೇ ಇರೋವಂಥವ್ರು ಕೂಡ ತಿಂತಾರೆ. ನಾನಿಲ್ಲಿ ಕ ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಂದರೆ ಒಂದು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಲೇಬೇಕಾಗುತ್ತೆ. ಯಾಕೆಂದರೆ ಕಡಿಮೆ ತಿಂತೀವಿ ಜಾಸ್ತಿ ತಿಂತೀವಿ ಅನ್ನೋದೆಲ್ಲ ಬೇಕಾಗಿಲ್ಲ. ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಸೇರಿಸಲೇಬೇಕಾಗುತ್ತೆ. ಕಡಿಮೆ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಗಾಯ್ಸ್, ಹಾಕೋದನ್ನು ಹಾಕು ಅದೇ ರೀತಿಲಿ ಹಾಕೋದ್ರೇ ಚೆಂದ. ಹಾಗಾಗಿ ಉಪ್ಪನ್ನು ಮತ್ತು ಜೀರಿಗೆ ಒಂದೆರಡು ಸ್ಪೂನ್ ಹಾಕಿದ್ದೀನಿ. ನೀವು ಬೇಕಿತ್ತು ಅಂದರೆ ಜೀರಿಗೆ ಪೌಡರ್ ಕೂಡ ಹಾಕ್ಕೋಬೋದು. ಅದು ಪೌಡರ್ನ ಹಾಗೆ ಡೈರೆಕ್ಟ್ ಹಾಕೋದ್ಕಿಂತ ಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಈಗ ಕಟ್ ಮಾಡೋ ಅಂತ ಕಟ್ ಮಾಡಿರ್ತೀವಲ್ವ ಎರಡು ಉಪ್ಪಾಗಿ ಮಾಡಿದ್ದಾಗ, ಅದಕ್ಕೆ ಏನು ಮಾಡೋದು, ಜೀರಿಗೆ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಅದು ಜಿ ಓಪನ್ ಮಾಡಿರೋ ಅಂಥ ಮೆಣಸಿನ್ಕಾಯಿಗೆ ಸ್ವಲ್ಪನೇ ಉದುರಿಸ್ತಾ ಹೋಗ್ಬೋದು. ಅಂದರೆ ಹಚ್ತಾ ಹೋದಾಗ ತುಂಬಾ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕಿದಾಗ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಅದನ್ನು ಕೂಡ ಮಾಡ್ಬೋದು. ನಾನು ಬಟ್ ಆ ಥರ ಮಾಡ್ತಿಲ್ಲ, ಇಲ್ಲ ಮಾಡ್ತಾ ಇರೋದನ್ನು ಹೇಳಬೇಕು ಅಂದರೆ ಮೆಣಸಿನ್ಕಾಯಿನ ಕಟ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಏಕೆಂದರೆ ಇದಕ್ಕೆ ಕಡಲೆ ಹಿಟ್ಟು, ಉಪ್ಪು, ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಎಣ್ಣೆ, ಹಾಟ್ ಆಯಿಲ್. ಅದನ್ನು ನಾನೀಗ ಕಾಯಿಸಿ ಹಾಕಬೇಕು ಅಂದರೆ ಸ್ವಲ್ಪ ಅಂದರೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆನ ಇಟ್ಕೊಳ್ಳೋದು. ನೀವು ತಗೊಂಡಿರೋ ಅಂದಾಜಲ್ಲಿ ಅಂದರೆ ಕಡಲೆ ಹಿಟ್ಟು ಮತ್ತು ಏನು ಸೇರಿಸ್ಕೊಂಡಿರ್ತೀರಿ ಅದಕ್ಕೆ ಎಷ್ಟು ಬೇಕೋ ಎಣ್ಣೆನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಸೇರಿಸ್ಕೊತಿದ್ದೀನಿ, ಏಕೆಂದರೆ ನಂದು ಕಡಲೆ ಹಿಟ್ಟು ಕಡಿಮೆ ಇದೆ ಅಲ್ವಾ, ಹಾಗಾಗಿ ಕ್ವಾಂಟಿಟಿ ಕಡಿಮೆ ಇದ್ದಾಗ ನಾವು ಅಷ್ಟನ್ನೇ ಸೇರಿಸ್ಕೋಬೇಕಾಗುತ್ತೆ. ಎಣ್ಣೆನ ಕಾಯಿಸ್ಬಿಟ್ಟು ಹಾಕೋದ್ರಿಂದ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ಈ ಕಡೆ ಮೆಣಸಿನ್ಕಾಯಿ ಕೂಡ ನಾನು ಉಪ್ಪನ್ನು ಉದುರಿಸ್ತಾ ಇದ್ದೀನಿ. ಅಂದರೆ ಉಪ್ಪನ್ನು ಹಾಕೋದ್ರಿಂದ ಮೆಣಸಿನ್ಕಾಯಿ ಎಲ್ಲೂ ಸಪ್ಪೆ ಅನಿಸಲ್ಲ, ಒಳ್ಳೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಕಡೆ ಬಾಣಲೆ ಅಂದರೆ ಒಂದು ಪಾತ್ರೆನ ಎಣ್ಣೆ ಕಾಯೋದಕ್ಕೆ ಅಂತೇಳ್ಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆನ ಕಾಯಿಸಿ ಡೈರೆಕ್ಟ್ ಇದಕ್ಕೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಸೋಡಾ ಹಾಕಲೇಬೇಕಾಗುತ್ತೆ. ಯಾಕಪ್ಪ ಅಂತ ಅಂದರೆ ಸೋಡಾ ಹಾಕ್ದೇ ಇದ್ದರೆ ಚೆನ್ನಾಗಿರಲ್ಲ ಗಾಯ್ಸ್. ಕೆಲವರು ಮಾಡೋದನ್ನು ನಾನು ನೋಡಿದ್ದೀನಿ, ಸೋಡಾ ಹಾಕ್ಬಾರ್ದು, ಸೋಡಾ ತಿನ್ನಬಾರ್ದು, ಅದು ತಿನ್ನಬಾರ್ದು, ಉಪ್ಪು ತಿನ್ನಬಾರ್ದು, ಎಲ್ಲ ತಿನ್ನಲೇಬಾರ್ದು. ಹೇಳಬೇಕು ಅಂದರೆ ದೇಹ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲದೂ ಒಂದು ಹಂತದಲ್ಲಿ ತಿನ್ನಲೇಬೇಕಾಗತ್ತೆ. ಹಾಗಾಗಿ ನಾನು ಸೋಡಾ ನಾನು ಬಜ್ಜಿ ಬೋಂಡ ಈ ಥರ ಎಲ್ಲ ಮಾಡಿದಾಗ ಹಾಕಲೇಬೇಕು, ಏಕೆಂದರೆ ಅದು ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಚೆನ್ನಾಗಿರುತ್ತೆ. ಈಗ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕಾಯಿಸಿ ಹಾಕಿದ ಮೇಲೆ ನೀರನ್ನು ಒಂದು ಗ್ಲಾಸ್ ಹಾಕ್ಕೊಂಡು ಗಂಟಿಲ್ಲದೆ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗಿ ಕಲಿಸ್ಕೊಳ್ಳೋದ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋದು ಬೆಟರು. ತುಂಬ ತೆಳುವು ಅಂದರೆ ನೀರು ದೋಸೆ ಥರ ಅಲ್ಲ ಗಾಯ್ಸ್, ಸ್ವಲ್ಪ ದೋಸೆ ಹಿಟ್ಟಿಗೆ ಕಲಿಸ್ತೀವಿ ಅಲ್ವಾ ಗಟ್ಟಿಯಾಗಿ, ಆ ಥರ ಕಲಿಸ್ಕೋಬೇಕಾಗುತ್ತೆ. ಯಾಕೆ ಅಂದರೆ ತುಂಬ ಗಟ್ಟಿಯಾಗಿತ್ತು ಅಂದರೆ ಹಿಟ್ಟು ಆ ಮೆಣಸಿನ್ಕಾಯಿ ತುಂಬ ಅದೇ ಇರುತ್ತೆ. ಯಾಕೆಂದರೆ ಒಂದು ಅರ್ಧ ಇಂಚಾದರೂ ಕಡಲೆ ಹಿಟ್ಟು ತುಂಬ್ಕೊಂಡ್ಬಿಟ್ಟಿರುತ್ತೆ. ನಂಗೆ ಆ ಥರ ನಿಜವಾಗ್ಲೂ ಇಷ್ಟ ಆಗಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ಕೋತೀನಿ. ಯಾಕೆಂದರೆ ಅದರಲ್ಲಿರುವಂಥ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಅದು ಕೂಡ ಕ್ರಿಸ್ಪಿ ಆಗಬೇಕು, ತಿನ್ನೋದಕ್ಕೆ ಅವಾಗ ಒಂಥರ ರುಚಿ ಸಿಗುತ್ತೆ. ಹಾಗಾಗಿ ನಾನು ಇದು ನೋಡಿ ಈ ಅದಲ್ಲಿ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿನ ಅದ್ದೋದು ಬಿಡೋದು ಅದ್ದೋದು ಬಿಡೋದು ಮಾಡ್ತಾಯಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿರುವಂಥ ಬಜ್ಜಿ ಸೂಪರಾಗಿರೋದು ರೆಡಿಯಾಗುತ್ತೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ಮಸಾಲ ಬಜ್ಜಿ ಕೂಡ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಈ ಕಡೆ ನಾನು ಬಜ್ಜಿ ಜೊತೆ ಟೀ ಮಾಡ್ತಾಯಿದ್ದೀನಿ. ಟೀ ಕೂಡ ರೆಡಿ ಆಗ್ತಾಯಿದೆ. ಅದು ರೆಡಿ ಆಗೋದ್ರಲ್ಲಿ ಬಜ್ಜಿ ಕೂಡ ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಬಜ್ಜಿ ಯಾರಿಗಿಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟನೇ. ಹಾಗಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಮೆಣಸಿನ್ಕಾಯಿ ಕೂಡ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಇದನ್ನು ಅಕ್ಕಿ ಹಿಟ್ಟು ಮತ್ತು ಎಣ್ಣೆನ ಸ್ಕಿಪ್ ಮಾಡದೆ ಹಾಕ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು ಹಾಕೋದ್ರಿಂದನೇ ಸ್ಕ್ರಿಪ್ ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ಸ್ಕ್ರಿಪ್ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಎಲ್ಲದನ್ನು ತಕ್ಕೊಂಡು ಒಂದೊಂದನ್ನೇ ಒಂದೊಂದನ್ನೇ ಬಿಡಿ ಬಿಡಿಯಾಗಿ ಹಾಕೋಬೇಕಾಗುತ್ತೆ. ತುಂಬಾ ಹಾಕಿದಾಗ ಏನಾಗುತ್ತೆ, ಅದು ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ಎಣ್ಣೆ ಆಯಿಲ್ನ ಜಾಸ್ತಿ ಇಟ್ಕೊಂಡು ಹಾಕ್ಕೋಬೇಕಾಗತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಬೇಯೋದ್ರಲ್ಲಿ ಒಂದು ಫಾಲೋ ಮಾಡಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಟ್ಬಿಡಿ. ನಿಮಗೂ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೂ ಆಗುತ್ತೆ. ಹಾಗೆ ಯಾಕೆಂದರೆ ನೀವು ಫಾಲೋ ಮಾಡಿದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋ ಅಂಥ ವಿಡಿಯೋ ನಿಮಗೆ ತಲುಪುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಆಲ್ ಅಂತ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಏಕೆಂದರೆ ನಾನು ಮಾಡೋ ವಿಡಿಯೋ ನಿಮಗೆ ತಲುಪಬೇಕು ಅಂದರೆ ನೀವು ಆಲ್ ಸ ಆಲ್ ಆಪ್ಷನಲ್ಲಿ ಇಡಲೇಬೇಕಾಗತ್ತೆ. ಇದಿಷ್ಟು ಬೇಯೋದ್ರಲ್ಲಿ ಪಟಾಪಟ್ ಅಂತ ರೆಡಿಯಾಗೋಗುತ್ತೆ. ತುಂಬ ಹೊತ್ತೇನು ಹಿಡಿಯೋದಿಲ್ಲ ಗೈಸ್, ತುಂಬಾ ಬೇಗ ಆಗುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ಆಗುತ್ತೆ. ಅದನ್ನು ಟರ್ನ್ ಮಾಡಿದ ಮೇಲೆ, ಅಂದರೆ ಆ ಕಡೆಯಿಂದ ಈ ಕಡೆಯಿಂದ ಮಾಡಿದ ಮೇಲೆ ಅದು ಬಜ್ಜಿ ಬಿಟ್ಕೊಳ್ಳುತ್ತೆ, ಏನು ತೊಂದರೆ ಇರಲ್ಲ. ಅದಕ್ಕೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಒಳ್ಳೆ ಚೆನ್ನಾಗಿರೋ ಅಂಥ ಬಜ್ಜಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಟೀ ಜೊತೆ ಅಂತೂ ತಿಂತಾಯಿದ್ರೆ ಸ್ವರ್ಗನೇ, ನಿಜ ಸ್ವರ್ಗನೇ. ನನಗೆ ಸಖತ್ತಿಷ್ಟ ಈ ಥರ ಅಂದರೆ. ಹೊರ್ಗಡೆ ಎಲ್ಲ ತಗೊಬಂದು ತಿನ್ನೋದಕ್ಕೆ ನಾನು ಯಾಕೆ ಹೊರ್ಗಡೆ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂದರೆ, ಆ ಈ ಆಯಿಲ್ನ ನೋಡಬೇಕು ಗುರು, ಕಪ್ಪು ಬಣ್ಣ ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಎಷ್ಟು ದಿನದ್ದು ತೇಲ್ಸಿರ್ತಾರೋ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಹೊರಗಡೆಯಿಂದ ತಂದಿದ್ದು ಬಜ್ಜಿ ಅಂತೂ ಕೆಲವೊಂದು ಸಲ ಮಾಡಿರೋದನ್ನ ನೋಡಿದ ಮೇಲೆ ನಾನು ತಿನ್ನೋದನ್ನೇ ಬಿಟ್ಟಿದ್ದೀನಿ. ಮನೇಲಿ ಮಾಡಿದ್ರೆ ಆ್ಯಕ್ಚುಲಿ ನಾನು ತಿಂದೇ ತಿಂತೀನಿ. ಹೊರ್ಗಡೆಯಿಂದ ತಂದಿದ್ದಂದರೆ ನಾನು ನಿಜವಾಗ್ಲೂ ತಿನ್ನೋಕೆ ಹೋಗಲ್ಲ. ವೀಡಿಯೋ ನೋಡ್ತಿರೋರು ಅನ್ಕೋಬೋದು ತಿನ್ನೋದಿಲ್ಲ ಏನಿಲ್ಲ, ಇವಳು ವೀಡಿಯೋ ಮಾಡಿದ್ದಾಳೆ ಅಂತ. ಬಟ್ ನನಗೆ ಹೊರ್ಗಡೆಯಿಂದ ತಂದಿದ್ದಾದರೆ ಇಷ್ಟ ಆಗಲ್ಲ. ನನ್ನ ವೀಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.